Hi everyone, welcome to my channel Mamatha's Glitz. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ mixer grinder ತೊಗೊಂಡಿದ್ದೀನಿ. ಅದು ನಿಮ್ಮ ಮುಂದೆನೇ unboxing ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾನು ಯಾವುದೇ ಹೊಸದು ತೊಗೊಂಡ್ರು ನಿಮ್ಮ ಮುಂದೆನೇ unboxing ಮಾಡಿ ನಿಮಗೆ ವಿಡಿಯೋನ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆ ತೊಗೊಂಡಿದ್ದಂತೂ ಒಂದು ಸಲ ಯೂಸ್ ಮಾಡಿದರೆ ಅದು ಹಳೇದು ಅನ್ಸ್ಕೊಳ್ಳುತ್ತೆ. ಹಾಗೆ ಮುಂಚೆ ನಂದು ಯೂಟ್ಯೂಬ್ ಚಾನಲ್ಲು ಇರಲಿಲ್ಲ, ಹೀಗಿದೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗೂ ನೀವು ನಮ್ಮ ಕುಟುಂಬದವ್ರ ಥರನೇ ಆಗಿದ್ದೀರಾ, ಹಾಗೆ ನೀವೇನಾದರೂ ತೊಗೊಳ್ಬೇಕಂದ್ರೂ ನಿಮಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತು unboxing ಮಾಡೋಣ. ಹಾಗೆ ನೋಡಿ, ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಹಾಗೆ ನೀವು ನನ್ನ ವೀಡಿಯೋನ ಮೊದಲೇ ನೋಡ್ಬೋದು. ಹಾಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಆಗಿರ್ಬೋದು, ನಿಮ್ಮ ಫ್ಯಾಮ್ಲಿಗೆ ಆಗಿರ್ಬೋದು ವೀಡಿಯೋನ ಶೇರ್ ಮಾಡಿ. ನಿಮ್ಗೆ ಏನೇ ಕೇಳಬೇಕಂದ್ರೂ ನಿಮ್ಮ ಕಮೆಂಟಲ್ಲಿ ನನಗೆ ಕಮೆಂಟ್ ಮಾಡಿ ಕೇಳಿ. ಇವಾಗ ಓಪನ್ ಮಾಡೋಣ. ಹೆವೆಲ್ಸ್ದು, ಇದು ಹೆವೆಲ್ಸ್ ಕಂಪ್ನಿದು. ನೋಡೋಣ ಒಳಗಡೆ ಯಾವ್ಯಾವ ಜಾರು, ಅದ್ರದ್ದು ಕೆಪಾಸಿಟಿ ಏನು ಅಂತ ಎಲ್ಲ ಹೇಳ್ತೀನಿ. ಮುಂಚೆ ನೋಡಿ ನಮ್ಮದು ಪ್ರೀತಿ ಇತ್ತು, ಪ್ರೀತಿ ಕಂಪ್ನಿದು ಸ್ಟೀಲ್ ಬಾಡಿ ಬರುತ್ತೆ ನೋಡಿ, ಅದು ಇತ್ತು. ಅದ್ರದ್ದು ವ್ಯಾಟ್ ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಒಂದು ಏಯ್ಟ್ ಹಂಡ್ರೆಡು ಅಥವಾ ಸಿಕ್ಸ್ ಹಂಡ್ರೆಡು, ಕರೆಕ್ಟಾಗಿ ನೆನಪಿಲ್ಲ ನನಗೆ. ಅದು ಒಂದು ಸುಮಾರು ಸಲ, ಒಂದೆರಡು ಮೂರು ಸಲ ರಿಪೇರಿ ಬಂತು. ಇರಿ, ಇವೆಲ್ಲ ಮುಚ್ಚಳಗಳೆಲ್ಲ ಒಂದದ್ರಾಗ ಹಾಕಿದ್ದಾರೆ. ಫಸ್ಟ್ ಎಲ್ಲ ಒಂದೊಂದು ತೆಗೆದು ಬಿಡೋಣ. ನೋಡಿ, ಎಲ್ಲ ಮುಚ್ಚಳನ್ನು ಸಪ್ರೇಟ್ ಸಪ್ರೇಟ್ ಈ ಥರ ಪ್ಯಾಕ್ ಮಾಡಿದ್ದಾರೆ. ಇದು ಮೇಲ್ಗಡೆದು ಈ ಥರ ಮುಚ್ಚಳ ಬರುತ್ತೆ, ನೋಡ್ತಿರ್ಬೋದು. ಇದು ಚಿಕ್ಕ ಜಾರು, ಚಟ್ನಿ ಜಾರು ಅಂತ ಏನು ಹೇಳ್ತೀವಲ್ಲ ಚಿಕ್ಕದು, ಅದು ಇದು. ನೆಕ್ಸ್ಟು ಇನ್ನೊಂದು ಇದು ಮೀಡಿಯಮ್ ಇರೋಂಥದ್ದು ನೋಡ್ತಿರ್ಬೋದು. ಹಾಗೆ ಇದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡದು.
ನೋಡ್ತಿರ್ಬೋದು. ಇದು ಒಂದು ಅದೇ ಹೇಳಿದ್ನಲ್ವ, ಈ ಮುಚ್ಚಳನ ಎಲ್ಲ ಸಪ್ರೇಟಾಗಿ ಮಾಡಿದ್ದಾರೆ. ಇದು ಚಿಕ್ಕದು, ಇದು ಇದರದು, ಇದು ದೊಡ್ಡ ಇದ್ರದ್ದು. ಇದು ಇದ್ರದ್ದು ಬಾಡಿ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ದು. ಅದೇ ನಾನು ಹೇಳಿದ್ನಲ್ಲ, ಫಸ್ಟು ನಮ್ಮದು ಸ್ಟೀಲ್ದಿತ್ತು, ಆಮೇಲೆ ಇದರಲ್ಲಿ ವೈಟ್ ಸಹ ಇದೆ. ಆ ವೈಟ್ ಬೇಗ ಸ್ವಲ್ಪ ಗಲೀಜು ಥರ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬ್ಲ್ಯಾಕ್ ತೊಗೊಂಡೆ. ನೋಡ್ತಿರ್ಬೋದು, ಹೆವೆಲ್ಸ್ ಎಕ್ಸೋ ಪ್ಲಸ್ ಅಂತ. ಇದ್ರದ್ದು ತೌಸಂಡ್ ಹಂಡ್ರೆಡ್ ವ್ಯಾಟ್ದಿದು, ಸ್ವಲ್ಪ ಹೆವಿ ಇದೆ ಮೋಟಾರು. ಈ ಥರ ಬರುತ್ತೆ. ವೈರು ಸಹ ಅಷ್ಟೇ ನಿಮಗೆ ತುಂಬ ಉದ್ದ ಕೊಟ್ಟಿದ್ದಾರೆ. ಇಲ್ಲಿನೂ ಏನಿದು ಕಟ್ಟಿದ್ದಾರೆ, ಈ ಥರ ಕಟ್ಟಿರ್ತಾರೆ ನೋಡಿ, ಎಷ್ಟು ಉದ್ದ ಇದೆ. ಸ್ವಲ್ಪ ನಿಮ್ಮದು ಸ್ವಿಚ್ ಬೋರ್ಡ್ ಏನಾದರೂ ಸ್ವಲ್ಪ ದೂರ ಇದ್ರೂ ಆರಾಮ್ಸೆ ಆಗುತ್ತೆ. ನೋಡ್ಬೋದು, ಫುಲ್ ಇಷ್ಟು ಉದ್ದ ಇದೆ. ಈಗ ಚಿಕ್ಕದು ಇದು ಈ ಜಾರ್ದು ಹೇಳ್ತೀನಿ ಫಸ್ಟು. ಇದು ನೋಡಿ, ಚಟ್ನಿ ಜಾರ್ ಅಂತ ಹೇಳ್ತೀವಿ, ಚಿಕ್ಕದು. ಇದ್ರದ್ದು ಕೆಪಾಸಿಟಿ ಬಂದ್ಬಿಟ್ಟು ಝೀರೋ ಪಾಯಿಂಟ್ ಸಿಕ್ಸ್ ಲೀಟರ್ ಇದೆ. ಇದು ಪಾಲಿ ಕಾರ್ಬನ್ ಪ್ಲಾಸ್ಟಿಕ್ ಅಂತ ಬಳಸಿರೋದ್ರಿಂದ ಇದು ನೋಡ್ತಿರ್ಬೋದು, ನಿಮಗೆ ಬಿದ್ದರೂ ಒಡೆಯೋದಿಲ್ಲ, ಹಾಗೆ ಸೀಳೋದಿಲ್ಲ, ತುಂಬ ದಿನ ಯೂಸ್ ಆಗುತ್ತೆ. ಕೆಳಗಡೆ ಸ್ವಲ್ಪ ಏನಾದರೂ ನಾವು ಮಿಕ್ಸಿ ಮಾಡಬೇಕಾದ್ರೆ ಬಿದ್ರೂ ಸೀಳೋದೇ ಇಲ್ಲ. ಆಮೇಲೆ ಇದ್ರದ್ದು ಮೇನ್ ಇದು ಎಲ್ಲ ನೀವು ನೋಡ್ತಿರ್ಬೋದು, ಸೌಂಡ್ ಕೇಳಿಸುತ್ತಲ್ವ. ಇದು ಬೇರೆದು ಮಿಕ್ಸಿ ಗ್ರೈಂಡರ್ ನಾವು ನೋಡಿದರೆ ಪ್ಲಾಸ್ಟಿಕ್ ಬರುತ್ತೆ, ಇದು ಮೆಟಲ್ದು ಕೊಟ್ಟಿದ್ದಾರೆ. ಆಮೇಲೆ ಫುಲ್ಲು ಒಳಗಡೆ ಹೋಗಿ ಕವರ್ ಆಗುತ್ತೆ ಅದಕ್ಕೆ. ಆಮೇಲೆ ಸ್ವಲ್ಪ ಹೆವಿ ಕೂಡ ಇದೆ, ಹ್ಯಾಂಡ್ಲ್ ಆಗಿರ್ಬೋದು, ಆಮೇಲೆ ಇದು ಸ್ಟೀಲ್ ಆಗಿರ್ಬೋದು, ಬ್ಲೇಡು ಅಷ್ಟೇ ನೀವು ನೋಡ್ತಿರ್ಬೋದು ತುಂಬ ಶಾರ್ಪಾಗಿದೆ. ಹಾಗೆ ಇದು three zero four stainless steel ಬಳಸಿರೋದ್ರಿಂದ ನಿಮಗೆ ಹೈಜಿನಿಕ್ಕಾಗಿಯೂ ಇರುತ್ತೆ, ಕ್ಲೀನ್ ಮಾಡೋದು ಸಹ ತುಂಬ ಈಸಿ. ಹಾಗಾಗಿ ಈಗ ನೆಕ್ಸ್ಟು ಈ ಜಾರ್ ನೋಡೋಣ. ಇದು ಡ್ರೈ ಗ್ರೈಂಡಿಂಗ್ ಮಿಕ್ಸಿ ಜಾರ್. ಇದು ಡ್ರೈ ಬಳಕೆ ಮಾಡೋದು ಅಂದರೆ ನಾವು ಏನಾದರೂ ಮಸಾಲೆ ಪುಡಿಗಳು ಅಥವಾ ಅರಿಶಿಣ ಕೊಂಬು ಏನಾದರೂ ಮನೆಯಲ್ಲಿ ಮಿಕ್ಸಿ ಮಾಡೋರಾಗಿದ್ದರೆ ಅದು ಅದು ಯೂಸ್ ಯೂಸ್ ಆಗುತ್ತೆ ಇದು ಅದಕ್ಕೆ. ಆಮೇಲೆ ಮೆಣಸಿನ್ಕಾಯಿ ಬೇಕಾದರೆ ಪೌಡ್ರ್ ಮಾಡ್ಕೊಳ್ಬೋದು. ಹಾಗಾಗಿ ಇದು ಡ್ರೈ ಗ್ರೈಂಡಿಂಗ್ ಜಾರ್ ಅಂತ ಹೇಳ್ತಾರೆ ಇದಕ್ಕೆ, ಮೀಡಿಯಮ್ಮು. ಇದು ಸಹ ಅಷ್ಟೇ ತುಂಬ ಹೆವಿಯಾಗಿದೆ. ಮೇನ್ ಇದ್ರ ಬ್ಲೇಡ್ಗಳೆಲ್ಲ ತುಂಬ ಶಾರ್ಪಾಗಿದೆ, ತೊಳಿಬೇಕಾದ್ರೆ ಸ್ವಲ್ಪ ಈಸಿಯಾಗಿ ನೋಡಿ, ಇಲ್ಲಿ ನೋಡಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಈ ಚಿಕ್ಕ ಜಾರಿಗೆ ಈ ಥರ ಕೊಟ್ಟಿದ್ದಾರೆ, ಬಟ್ ಇನ್ನೂ ಎರಡು ಜಾರಿಗೆ ಈ ಥರ ಕ್ಲಿಪ್ಪು. ಈ ಕ್ಲಿಪ್ ಇರೋದ್ರಿಂದ ಏನು ಗೊತ್ತಾ, ನಾವು ಹೀಗೇ ಹಿಡ್ಕೊಂಡೇ ಇರಬೇಕಂತ ಏನೂ ಇಲ್ಲ. ನಾವು ಆನ್ ಮಾಡಿಬಿಟ್ಟು ನಮ್ಮ ಬೇರೆ ಏನಾದರೂ ಪಕ್ಕದಲ್ಲಿ ಏನೋ ಒಗ್ಗರಣೆಗೆ ಇಟ್ಟಿರ್ತೀವಿ, ಕಲಿಸ್ಬೇಕಂದ್ರೆ ಅದು ಸಹ ಮಾಡ್ಕೊಳ್ಬೋದು. ಈ ಥರ ಕ್ಲಿಪ್ಪು ಬರುತ್ತೆ.
ನೋಡ್ತಿರ್ಬೋದು, ತುಂಬ ಟೈಟಾಗಿದೆ, ಏನು ಲೀಕ್ ಆಗಲ್ಲ ನಿಮಗೆ ಅದೊಂದು. ಆಮೇಲೆ ಇನ್ನೊಂದು ನೋಡಿ, ಸಪೋಸ್ ನೀವೇನಾದರೂ ಇದಕ್ಕೆ ಇನ್ನೊಂದೇನೋ ಆ್ಯಡ್ ಮಾಡಬೇಕಿತ್ತು, ಆವಾಗ ಏನು ಮಾಡ್ಬೋದು, ಎಲ್ಲ ಇಳಿಸಿ ಇದೆಲ್ಲ ತೆಗೆದು ಆಮೇಲೆ ಅದಕ್ಕೆ ಹಾಕಬೇಕಂತೇನೂ ಇಲ್ಲ. ಇಲ್ಲಿ ಇದೊಂದು ಜಸ್ಟ್ ಈ ಥರ ತೆಗೆದುಬಿಟ್ರೆ ಇಲ್ಲಿ ಓಪನ್ ಆಗುತ್ತೆ. ನಾವು ಇಲ್ಲಿಂದ ಹಾಕಿ ಮತ್ತೆ ಮುಚ್ಚಿಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಬೋದು. ಅದೊಂದು ಅನುಕೂಲ ಇದೆ ಇದ್ರದ್ದು. ಹಾಗಾಗಿ ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ನೋಡಿ, ಇದು ಈ ಜಾರ್ದು ನೋಡೋಣ. ಇದು ನೋಡು ಲಾಸ್ಟ್ ನೋಡಿ, ಇದು ಲಿಕ್ವಿಡೈಸಿಂಗ್ ಜಾರ್ ಅಂತಾರೆ ಇದಕ್ಕೆ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ಒನ್ ಪಾಯಿಂಟ್ ಸಿಕ್ಸ್ ಲೀಟರ್ ಇದೆ. ತುಂಬ ದೊಡ್ಡದಾಗಿದೆ, ನಿಮ್ಗೆ ಕಾಣಿಸ್ತಿರ್ಬೋದು. ಆಮೇಲೆ ತುಂಬ ಹೆವಿ ಇದೆ, ಬ್ಲೇಡ್ಸ್ ಅಷ್ಟೇ ತುಂಬ ಶಾರ್ಪಾಗೇ ಇದೆ. ಇದರಲ್ಲಿ ನೋಡಿ ನೀವು ಇನ್ನೊಂದು ಇದ್ರದ್ದು, ಆಮೇಲೆ ಇದ್ರದ್ದು ಈ ಜಾರ್ದೊಂದು ಅಡ್ವಾಂಟೇಜ್ ಏನು ಅಂತಂದರೆ, ಅದೇ ನಾನು ಹೇಳಿದ್ನಲ್ವ, ಕ್ಲಿಪ್ ಇರೋದ್ರಿಂದ ನಾವು ಹೀಗೆ ಹಿಡ್ಕೊಂಡೇ ಇರಬೇಕಂತ ಏನೂ ಇಲ್ಲ. ಕ್ಲಿಪ್ಸ್ ಅಷ್ಟೇ ತುಂಬ ಟೈಟಾಗಿದೆ. ನೀವು ದೋಸೆ ಹಿಟ್ಟು ಏನಾದರೂ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಬೇಕಂದ್ರೆ ಜಸ್ಟ್ ಇದು ತೆಗಿಯೋದು, ನೀರು ಹಾಕೋದು, ಮುಚ್ಚೋದು, ಆನ್ ಮಾಡೋದು. ಆಮೇಲೆ ನೈಸ್ ಆಗಿದೆ ಅಂತ ಸಹ ಪದೇ ಪದೇ ಇದನ್ನೆಲ್ಲ ತೆಗೆದು ನೋಡೋದಕ್ಕಿಂತ ಒಂದು ಸ್ಪೂನ್ಲಿಂದ ಹಿಟ್ಟು ತೊಗೊಂಡು ಚೆಕ್ ಮಾಡ್ಬೋದು ನೈಸ್ ಆಗಿದೆ ಅಂತ. ಅದೊಂದು ಇಷ್ಟ ಆಯಿತು ನನಗೆ, ಹಂಗಾಗಿ ಇದು ತೊಗೊಂಡೆ. ಅಂದರೆ ಲಾಕ್ ಆಗಿಬಿಡುತ್ತೆ, ಟೈಟಾಗೇ ಇರುತ್ತೆ, ನಿಮಗೇನು ಇಲ್ಲಿಂದ ಏನು ಲೀಕ್ ಆಗಲ್ಲ, ಇಲ್ಲಿನೂ ಏನು ಲೀಕ್ ಆಗಲ್ಲ, ಚೆನ್ನಾಗೇ ಇದೆ. ಅದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು ಈ ಜಾರುಗಳದ್ದು. ಆಮೇಲೆ ಇದು ಮೂರು ಜಾರ್ ಬಂದಿದೆ. ಇದಕ್ಕೆ ಜ್ಯೂಸರ್ ಅಂತ ಏನೂ ಬಂದಿಲ್ಲ, ಜ್ಯೂಸ್ ಜಾರ್ದೊಂದು ಬರುತ್ತಲ್ವ, ಅದೇನು ಬಂದಿಲ್ಲ. ಇದು ಮೂರೇ ಬಂದಿರೋದು ಇದಕ್ಕೆ, ಮೂರು ಜಾರು ಇಷ್ಟೇ ಇದ್ದದ್ದು, ಮೂರು ಜಾರು. ಇನ್ನು ನೆಕ್ಸ್ಟು ಬಾಡಿದು ನೋಡೋಣ, ಅದರದ್ದೇನು ಕೆಪಾಸಿಟಿ, ಅದರೊಳಗೆ ಮೋಟ್ರ್ ಏನು, ಆಮೇಲೆ ವ್ಯಾರಂಟಿ ಏನು ಇದೆ ಎಲ್ಲನೂ ನೋಡೋಣ ಬನ್ನಿ. ಇನ್ನು ಇದು ಬಾಡಿ ಕೆಪಾಸಿಟಿ, ಇದ್ರದ್ದು ಏನೇನು ಫ್ಯೂಚರ್ಸ್ ಅಂತ ನೋಡೋಣ. ಇದು ನೋಡು, two point five K G copper motor ಇದೆ ಇದರೊಳಗಡೆ. ಆಮೇಲೆ ಇದು ಇದಷ್ಟೇ ಪಾಲಿ ಕಾರ್ಬೊನೇಟ್ ಪ್ಲಾಸ್ಟಿಕ್ ಬಳಸಿರೋದ್ರಿಂದ ಬಾಡಿನೂ ತುಂಬ ಹೆವಿಯಾಗಿದೆ. ಏನು ನಿಮಗೆ ಇನ್ ಕೇಸ್ ಕೆಳಗೆ ಬಿತ್ತು ಅಂದರೆ ಬೇಗ ಒಡೆಯೋದಿಲ್ಲ, ಅಷ್ಟು ಹೆವಿಯಾಗಿದೆ. ಆಮೇಲೆ ಕಲರು ಅಷ್ಟೇ ಎಷ್ಟು ನೀಟಾಗಿದೆ, ಎಲ್ಲ ಶೇಪು ಅಷ್ಟೇ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಇದ್ರದ್ದು ಆರ್ ಪಿ ಎಮ್ ಬಂದ್ಬಿಟ್ಟು twenty two thousand R P M ಇದೆ. ನೀವು ಇದ್ರಕ್ಕಿಂತ ಇಷ್ಟು ಹೈಯೆಸ್ಟ್ ನೀವು ಯಾವ ಮಿಕ್ಸಿ ಗ್ರೈಂಡರಲ್ಲೂ ನೀವು ನೋಡೋಕ್ಕೆ ಸಿಗೋದಿಲ್ಲ, ಈ ಹೆವೆಲ್ಸಲ್ಲಿ ಮಾತ್ರ ಸಿಗುತ್ತೆ. ಅದೊಂದು ಇಷ್ಟ ಆಯಿತು, ಸ್ವಲ್ಪ ಸರ್ಚ್ ಮಾಡಿಬಿಟ್ಟೆ ತೊಗೊಂಡೆ. ಹಾಗಾಗಿ ಆಮೇಲೆ ಇನ್ನೊಂದು ಇದ್ರದ್ದು ಅಡ್ವಾಂಟೇಜ್ ಏನಂದರೆ ಹಂಡ್ರೆಡ್ ಮಿನಿಟ್ಸ್ವರೆಗೂ ನಾವು ಅಂದರೆ ರನ್ ಮಾಡ್ಬೋದು, ಬೇಗ ಹೀಟ್ ಆಗಲ್ಲ. ಬೇರೆ ಮಿಕ್ಸಿ ಗ್ರೈಂಡರ್ದೆಲ್ಲ ನೋಡಿ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸು ಹಾಗೆ ಕಂಟಿನ್ಯೂ ರನ್ ಮಾಡಿದರೆ ಹೀಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂದು ಹಳೆ ಮಿಕ್ಸಿ ಹಾಗೆ ಆಯಿತು. ದೋ ಎಸ್ಪೆಷಲಿ ದೋಸೆ ಹಿಟ್ಟು ರುಬ್ಬಬೇಕಾದ್ರಂತೂ ಕೆಲವೊಂದು ಸಲ ಬ್ರೇಕ್ ತೊಗೊಂಡು ಬ್ರೇಕ್ ತೊಗೊಂಡು ರುಬ್ತಾಯಿದ್ದೆ, ಬಾಡಿ ಎಲ್ಲ ಫುಲ್ ಹೀಟ್ ಆಗೋದು.
ಕೆಲವೊಂದು ಸಲ ಹಾಗೆ ಸ್ಟಕ್ ಆಗಿಬಿಡೋದು. ಹಾಗಾಗಿ ಎಲ್ಲ ಸ್ವಲ್ಪ ನೋಡಿ ತೊಗೊಂಡಿದ್ದು. ಆಮೇಲೆ ಇದನ್ನು ಆನ್ಲೈನಲ್ಲಿ ತೊಗೊಂಡಿಲ್ಲ ನಾನು, ಇದ್ರ ಲಿಂಕ್ ಶೇರ್ ಮಾಡಿ ಅಂತ ಕೇಳಬೇಡಿ, ಯಾಕೆಂದರೆ ಆನ್ಲೈನಲ್ಲಿ ಹಳೇದಕ್ಕೆ ಎಕ್ಸ್ಚೇಂಜ್ ಇರಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ ನಾನು. ಹತ್ರದಲ್ಲೇ ಶಾಪಲ್ಲಿ ತೊಗೊಂಡೆ, ಅವರು ಹಳೇದಕ್ಕೆ ಎಕ್ಸ್ಚೇಂಜು ತೊಗೊಂಡ್ರು, ಅದ್ರ ಮೇಲೆ ಏನು ಮೈನಸ್ ಮಾಡಿ ತೊಗೊಂಡಿದ್ದು. ಆಮೇಲೆ ಇದು ಕ್ಲೀನ್ ಮಾಡೋದು ಅಷ್ಟೇ ಈಸಿ ನೋಡಿ. ಇನ್ ಕೇಸ್ ಇಲ್ಲಿ ಒಳಗಡೆ ಏನಾದರೂ ನೀರು ಬಿತ್ತು ಏನಾದರೂ ಅಂದರೆ ಇದು ಮೇಲ್ಗಡೆ ನೋಡಿ ಈ ಥರ ಓಪನ್ ಮಾಡ್ಬೋದು. ಓಪನ್ ಮಾಡ್ಬೋ ಮಾಡಿಬಿಟ್ಟು ನೀಟಾಗಿ ಇಲ್ಲೆಲ್ಲ ಒರೆಸ್ಕೊಂಬಿಡ್ಬೋದು. ಈ ಥರ ಎಲ್ಲನೂ ನೀಟಾಗಿ ಈ ಥರ ಏನಾದರೂ ಇನ್ ಕೇಸು ಚೆಲ್ಲಿತ್ತು ಅನ್ನೋದಾದರೆ ನೀಟಾಗಿ ಒರೆಸ್ಬಿಟ್ಟು ಜಸ್ಟ್ ಇದನ್ನು ಇದು ಅಷ್ಟೇ ಈ ಥರ ಹಿಂಗೆ ಟರ್ನ್ ಮಾಡಿಬಿಟ್ರೆ ಫಿಕ್ಸ್ ಆಗಿಬಿಡುತ್ತೆ ಅಷ್ಟೇ. ನೋಡ್ತಿರ್ಬೋದು ನೋಡಿ, ಇಷ್ಟೇ ಈಸಿಯಾಗಿ ನಾವೇ ಮಾಡ್ಕೊಳ್ಬೋದು. ಆಮೇಲೆ ಇದು ನೋಡಿ ಕೆಳಗಡೆ ಇದಕ್ಕೇನಂತಾರೆ ವ್ಯಾಕ್ಯೂಮ್ ಫೀಟ್ ಅಂತಾರಲ್ವ, ಎಷ್ಟು ಟೈಟಾಗಿದೆ ಅಂತಂದರೆ ಇದು ಇದು ಕಾಣ್ತಿರ್ಬೋದು. ಇದು ಈಗ ಅಂಟ್ಕೊಂಡ್ಬಿಡುತ್ತೆ. ಇದರಿಂದ ಏನು ಅನುಕೂಲ ಅಂದರೆ ನಾವು ಮಿಕ್ಸಿ ಆನ್ ಮಾಡಿದಾಗ ನಿಮಗೆ ಶೇಕ್ ಆಗಲ್ಲ, ನಾವು ಅಲ್ಲೇ ನಿಂತ್ಕೊಳ್ಬೇಕನ್ನೋದು ಇಲ್ಲ, ಶೇಕ್ ಆಗೋದಿಲ್ಲ, ಟೈಟಾಗಿ ಒಂದೇ ಕಡೆ ಇರುತ್ತೆ. ಅದೊಂದು ಅನುಕೂಲವಾಗಿದೆ. ನೋಡ್ತಿರ್ಬೋದು ನೋಡಿ ಎಷ್ಟು ಟೈಟಾಗಿ ಅಂಟ್ಕೊಳ್ತಾ ಇದೆ. ಆಮೇಲೆ ಇನ್ನೊಂದು ಹಿಂದ್ಗಡೆ ಅದೇ ನೋಡಿ, ಹೀಟ್ ಆದರೆ ಏರ್ ಹೋಗೋದಕ್ಕೆ, ಅಂದರೆ ಬಿಸಿ ಗಾಳಿ ಹೊರಗೆ ಬರೋದಕ್ಕೆ, ಹೊರಗಿನ ಗಾಳಿ ಒಳಗೆ ಹೋಗಿ ಮತ್ತು ಮೋಟ್ರನ್ನ ಕೂಲ್ ಮಾಡೋದಕ್ಕೆ ಅಂತ ಇದೊಂದು ಚೆನ್ನಾಗಿ ಕೊಟ್ಟಿದ್ದಾರೆ, ಇದೊಂದು ಅಡ್ವಾಂಟೇಜು. ಇನ್ನು ವ್ಯಾರಂಟಿ ವಿಷಯಕ್ಕೆ ಬಂದರೆ ಪ್ರಾಡಕ್ಟ್ಗೆ ಒಂದು ವ್ಯಾರಂಟಿ, ಆಮೇಲೆ ಮೋಟ್ರಿಗೆ ಒಂದು ವ್ಯಾರಂಟಿ, ಬೇರೆ ಬೇರೆ ಇದೆ. ಪ್ರಾಡಕ್ಟಿಗೆ ಬಂದ್ಬಿಟ್ಟು ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಕೊಡ್ತಾರೆ, ಮೋಟ್ರಿಗೆ ಬಂದ್ಬಿಟ್ಟು ಫೈವ್ ಇಯರ್ಸ್ ವ್ಯಾರಂಟಿ ಇದೆ. ಆಮೇಲೆ ಅಂಗಡಿಯವರು ಅದೇ ಹೇಳಿದರು, ಏನೋ ಸರ್ವಿಸ್ ಆದರೆ ಮನೆಗೆ ಬಂದುಬಿಟ್ಟೆ ನಾವು ಸರ್ವಿಸ್ ಬುಕ್ ಮಾಡಿದರೆ ಮನೆಗೆ ಬಂದುಬಿಟ್ಟೆ ಸರ್ವಿಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ. ನೋಡ್ತಿರ್ಬೋದು ಇಷ್ಟು ಜಾರ್ದು ಮೂರು ಜಾರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮಗೇನಾದರೂ ತೊಗೊಳ್ಬೇಕು, ಇದು ಚೆನ್ನಾಗಿ ಅನಿಸ್ತು ಅಂದರೆ ಹೆವೆಲ್ಸ್ದು ತೊಗೊಳ್ಬೋದು, ಚೆನ್ನಾಗಿದೆ, ಹೆವಿ ಇದೆ. ಆಮೇಲೆ ಇದು ಕ್ಲಿಪ್ ಇರೋದ್ರಿಂದ, ಮುಂಚೆ ನಾನು ಕ್ಲಿಪ್ ಇರಲಿಲ್ಲ, ಈ ಥರ ಎಲ್ಲ ಜಾರ್ಗೂ ಈ ಥರ ಬಂದಿತ್ತು. ಇದೇನಾಗುತ್ತೆ, ಸ್ವಲ್ಪ ದಿನ ಆದ ತಕ್ಷಣ ಇದು ಲೂಸ್ ಆಗುತ್ತೆ, ಲೂಸ್ ಆದಮೇಲೆ ಲೀಕ್ ಆಗ ಸ್ಟಾರ್ಟ್ ಆಗುತ್ತೆ, ಅದೊಂದು ಪ್ರಾಬ್ಲಮ್ಮು. ಇದು ಕ್ಲಿಪ್ ಇರೋದ್ರಿಂದ ಬೇಗ ಲೀಕು ಆಗಲ್ಲ, ಆಮೇಲೆ ಟೈಟಾಗಿರುತ್ತೆ. ಆಮೇಲೆ ನಾವು ಯಾವಾಗಲೂ ಈ ಥರ ಹಿಡ್ಕೊಂಡೇ ಇರಬೇಕು ಅನ್ನೋದೊಂದು ಇರೋದೇ ಇಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಾದರೂ ತೊಗೊಳ್ಬೇಕು ಅನಿಸಿದರೆ ತೊಗೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟಲ್ಲಿ ಕೇಳಿ, ಏನಾದರೂ ಇದ್ರ ಬಗ್ಗೆ ಇನ್ನೂ ನಿಮಗೇನಾದರೂ ಡೌಟ್ ಇದ್ದರೆ ಕೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.